ನಮಸ್ಕಾರ ಕರ್ನಾಟಕ, ಹೇಗಿದ್ದೀರಾ? ನಮ್ಮ ಯತೀಂದ್ರ ಸಾಹೇಬರು ಒಂದು ಮಾತು ಹೇಳಿದ್ದಾರೆ, ನಾವು ಮೈಸೂರು ರಾಜನ್ಗೆ ಸಮ ನಮ್ಮ ಡ್ಯಾಡಿ ಅಂತ ಹೇಳ್ಬಿಟ್ಟಿದ್ದಾರೆ. <laughs> ಎಲ್ಲೇ ಸ್ವಾಮಿ ನಿಮ್ಮ ಡ್ಯಾಡಿ ಸಮ? ಸ್ವಾಮಿ, ಹಿಂದೆ ಮೈಸೂರು ನಾಲ್ವಡಿ ಕೃಷ್ಣರಾಜ ಒಡೆಯರು ಬೇಜಾನ್ ಮಾಡಿಬಿಟ್ಟಿದ್ದಾರೆ. ಇಡೀ ಮೈಸೂರಲ್ಲಿ ಅರ್ಧ ಭಾಗ ಅವರೇ ಕೊಡುಗೆ. ಏನು ದಾನ ಧರ್ಮದಲ್ಲಿ ಎತ್ತದ ಕೈ ಪುಣ್ಯಾತ್ಮ. ನಾವು ನೋಡಿ ಸ್ವಾಮಿ ಯತೀಂದ್ರ ಸಾಹೇಬ್ರೆ, ಇನ್ನೂ 10 ವರ್ಷ ಹೋಗ್ಲಿ, ನೀವು ಸಿದ್ದರಾಮಯ್ಯ ಆಗಕ್ಕಾಗಲ್ಲ. ಏನು ಹೇಳಿ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಕ್ಕೆ ಆಗಲ್ಲ. ಅದೇ ಸಿದ್ದರಾಮಯ್ಯರು ನಾಲ್ವಡಿ ಕೃಷ್ಣರಾಜ ಆಗಕ್ಕಾಗಲ್ಲ. ಯಾಕಂತಂದ್ರೆ ಮೈಸೂರು ಅರಮನೆ ಅಂತೇಳಿ ಒಂದು ಸುಂದರವಾದ ಅರಮನೆ, ಅಲ್ಲಿ ವರ್ಷಕ್ಕೊಂದ್ಸತಿ ದಸರಾ ಆಗುತ್ತೆ. ಅಲ್ಲಿ ನಮ್ಮ ಜಗನ್ಮಾತೆ ಚಾಮುಂಡೇಶ್ವರಿ ಆನೆ ಮೇಲೆ ಮೆರವಣಿಗೆ ಹೋಯ್ತಾಳೆ. ಅದಕ್ಕೆ ಮುಂದೆ ರಾಜರು ಕುತ್ಕೊತಾ ಇದ್ರು. ಏನು ಹೇಳಿ, ಅಂಬಾರಿ ಮೇಲೆ ರಾಜರು ಕುತ್ಕೊತಾ ಇದ್ರು. ತದನಂತರ ರಾಜ ಹೋದ ನಂತರ ತಾಯಿ ಜಗನ್ಮಾತೆ ಚಾಮುಂಡೇಶ್ವರಿ ಕೂತ್ಕೊತಾಳೆ. ಅಷ್ಟು ಮಾತ್ರ ಸಾಧ್ಯ. ನಾವು ನರಮಾಂಸ ಕೂತ್ಕೊಳ್ಳೋಕ್ಕಾಗಲ್ಲ. ನಿಮ್ಮ ಡ್ಯಾಡಿ ಕೂತ್ಕೊಳ್ಳೋಕ್ಕಾಗುತ್ತಪ್ಪ ಯತೀಂದ್ರ ಅವರೇ? ನಿಮ್ಮ ಡ್ಯಾಡಿ ಕೂತ್ಕೊಳ್ಳಾಗಿದ್ರೆ ನೋಡು ಕೂರ್ಸು, ಆಗುತ್ತಾ? ಆಗದೇ ಇಲ್ಲ. ಹೆಂಗಾಗುತ್ತೆ? ನರಮಾಂಸ ಕೂತ್ಕೊಳ್ಳೋಕ್ಕಾಗುತ್ತಾ? ನೋಡಿ ಸ್ವಾಮಿ, ನೀವು ಮತ್ತೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ನ ನಮಗೆ ನೆನಪಿಗೆ ತಂದ್ರಿ, ಭಾಳ ಖುಷಿ ಆಯಿತು. Thanks ನಿಮಗೊಂದು. ಯಾಕಂತಂದರೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಏನೇನು ದಾನ, ಏನೇನು ಫ್ರೀ ಮಾಡಿದ್ದಾರೆ, ಎಷ್ಟು ಕೊಡುಗೆ ಕೊಟ್ಟಿದ್ದಾರೆ ಅಂತ ಇನ್ನೊಂದು ಸತಿ ರಿಪೀಟ್ ಮಾಡಿದಾಗಾಯಿತು. KR hospital ಇರ್ಬೋದು, ದೇವರಾಜ್ ಮಾರ್ಕೆಟ್ ಇರ್ಬೋದು, ಅದು ಶಿವನ ಸಮುದ್ರ ಬಂದು, ಆಮೇಲೆ ಮೈಸೂರು ಸಕ್ಕರೆ ಫ್ಯಾಕ್ಟ್ರಿ, ಆಮೇಲೆ ಚೀಫ್ ಇಂಜಿನಿಯರ್ ಆಫೀಸು ಬೇಜಾನ್ ಮಾಡಿದಾರಪ್ಪ. ನನ್ನ ಬಾಯಿಗೆ ಬಂದಿದ್ದು ಇಷ್ಟು ಮಾತ್ರ ಮಾತಾಡ್ತಾ ಇದ್ದೀನಿ. ಆಮೇಲೆ ಮೊದಲ ಬಾರಿಗೆ ಬ್ರೆಡ್ ಹಾಲನ್ನ ಕೊಟ್ಟಂಥ ಪುಣ್ಯಾತ್ಮ ಹಾಸ್ಪಿಟ್ಲಲ್ಲಿ ಅಂತಂದ್ರೆ ನಮ್ಮ ಕೃಷ್ಣರಾಜ ಒಡೆಯರು. ನೀವು ಹೇಳಿದ್ರಲ್ಲ ಕೊಡುಗೆಗಳು ನಾವೇ ಫಸ್ಟ್ ಅಂತ, ನೀವಲ್ಲ, ಕೃಷ್ಣರಾಜ ಒಡೆಯರನ್ನ ನೀವು ಕಾಪಿ ಮಾಡಿದ್ದೀರಾ. ಹಾಗಾಗಿ ಮಾನ್ಯ ಸಿದ್ದರಾಮಯ್ಯನವ್ರಿಗಾಗಿರ್ಬೋದು, ಮಾನ್ಯ ಯತೀಂದ್ರ ಸಾಹೇಬ್ರಿಗಾಗಿರ್ಬೋದು, ನನ್ನದೊಂದು ರಿಕ್ವೆಸ್ಟ್ ಸ್ವಾಮಿ, ಕರ್ನಾಟಕದಲ್ಲಿ ನಿಮಗೆಲ್ಲ ಅಭಿಮಾನಿ ಇರ್ಬೋದು, ನಾನು ನಿಮ್ಗೆ ಅಭಿಮಾನಿನೇ. ಆದ್ರೆ ಇವತ್ತು ನಮ್ಮ ಅಂಬೇಡ್ಕರ್ ಸಾಹೇಬರು ಸಂವಿಧಾನದಲ್ಲಿ ನಿಂತ್ಕೊಂಡು ಏನಂತ ಹೇಳೋರು ಗೊತ್ತಾ? ಯಾರು ತಪ್ಪನ್ನ ತಪ್ಪು ಅನ್ನಲ್ವೋ ಅವರು ಸಂವಿಧಾನಕ್ಕೆ ವಿರೋಧಿ ಅಂತ. <laughs> ಅದೇ ನಾನು ಹೇಳೋದು, ನೀವು ಯಾವತ್ತೂ ತಪ್ಪನ್ನ ತಪ್ಪು ಅನ್ಬೇಕು, ಸರಿನ ಸರಿ ಅನ್ಬೇಕು. ಇಲ್ಲಿ ಏನು ಮಾಡ್ತಿದ್ರ, ಸರಿನ ತಪ್ಪು ಅಂತ ಹೇಳ್ಕೋಗಿದ್ರ. ನಾನು ಹೇಳ್ತಿದ್ದೆ ನಿಮ್ಮ ತಪ್ಪು. ಸಂವಿಧಾನ ಶಿಲ್ಪಿಯಲ್ಲಿ ಯಾರು ಯಾರು ವಿರುದ್ಧವಾಗಿ ನ್ಯಾಯ ರೀತಿಯಾಗಿ ಮಾತಾಡ್ತಾರೆ ಅವರು ನಿಜವಾಗ್ಲೂ ಸಂವಿಧಾನ ಬಗ್ಗೆ ಬದ್ದಂಥವ್ರು ಅಂತ ನಾನು ನಿಜವಾಗ್ಲೂ ನೇರ ಹೇಳ್ತಿದ್ದೀನಿ. ನೀವು ಕುರುಬರು ಸಮುದಾಯನೇ ಮಾಡಲಿಲ್ಲ ಇವತ್ತಿಗೂ. ನಿಮ್ಮ ಡ್ಯಾಡಿ 7 ವರ್ಷ ಆಯಿತು ರಾಜ್ಯ ಆಳಕ್ಕೆ ಬಂದು, ಕುರುಬರು ಗನ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಪಾಪ ಕುರಿಗಳು ನೆನ್ ಮೊನ್ನೆಲ್ಲ ಹೊಡಿಸ್ಕಂದ್ರೆ ಪಾಪ ನೀರು ಕೂಡ ತಪ್ಪು ಅಂತ ಹೇಳ್ಬಿಟ್ಟು ಹೊಡೆದವ್ರೆ ಕಣ್ರಿ. ಅದು ಸಿದ್ದರಾಮಯ್ಯ ಗಮನಕ್ಕೆ ಬರ್ನಿಲ್ವಾ? ಅವ್ರಿಗೊಂದು ಗನ್ ಕೊಡ್ಲಿಲ್ಲ ಪಾಪ ಅವ್ರಿಗೆ. ಅವ್ರ ಜೀವ ಅವ್ರು ಹೋಯ್ತಾ, ಅವ್ರ ಜೀವ ಕಾಪಾಡ್ಕೊಳಕ್ಕೆ ಒಂದು ಗನ್ ಕೊಡ್ತೀನಿ ಅಂತ ಹೇಳಿದ್ರಿ, ಕುರಿಗಾಯರ ಜೊತೆ ನಾನು ಇರ್ತೀನಿ ಅಂತ. ಇಲ್ಲ, ಸಮುದಾಯ ಮಾಡ್ಕೊಂಡಿಲ್ಲ ಕುರುಬರ್ಗ. ಹೇ, ನೀವು ಹೋಗ್ಬಿಟ್ಟು ಮೈಸೂರು ಮಹಾರಾಜನ್ಗೆ ಸಮ ಅಂತ ಹೇಳಿದ್ರಿ. ದಯಮಾಡಿ ನೀವು ಇದನ್ನು ವಾಪಸ್ ತಗೊಳ್ಳಿ ಮಾತನ್ನ. ಮೈಸೂರು ರಾಜನ್ಗೆ ನಮ್ಗೆ ಯಾವತ್ತೂ ಸಮ ಆಗಕ್ಕಾಗದೇ ಇಲ್ಲ. ಮೈಸೂರು ರಾಜ ಯಾರು ಆಗೋಕ್ಕಾಗಲ್ಲ. ಮೈಸೂರು ರಾಜ ಮೈಸೂರು ರಾಜನೇ, ಮನ್ಸ ಮನ್ಸನೇ. ಇದು ತಪ್ಪು, ನಾನು ಖಂಡಿಸ್ತೀನಿ.